ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲನೇ ಅಧ್ಯಾಯ ಏನಿದೆ, ವಿಕಾಸದ ಪರಿಕಲ್ಪನೆ ಮತ್ತು ಕಲಿಕೆಯೊಂದಿಗೆ ಸಂಬಂಧ ಅಂತ. ಸೊ ಅದರಲ್ಲಿ ಬರ್ತಕ್ಕಂತಹ ಒಂದು ಕಾನ್ಸೆಪ್ಟು ಮಾನವ ವಿಕಾಸದ ಹಂತಗಳು ಅಂತ. ಸೊ ಲಾಸ್ಟ್ ವಿಡಿಯೋದಲ್ಲಿ ವಿಕಾಸದ ಮೇಲೆ ಪರಿಸರ ಮತ್ತು ಅನುವಂಶೀಯತೆಯ ಒಂದು ಪ್ರಭಾವ ಪರಿಣಾಮ ಹೇಗಿತ್ತು ಮತ್ತು ಅದರ ಒಂದು ವ್ಯತ್ಯಾಸ ಅದೆಲ್ಲವನ್ನು ಕೂಡ ನಾವು ನೋಡ್ಕೊಂಬಂದ್ವಿ. ಆ ವಿಡಿಯೋನ ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಇಲ್ಲಾಂತಂದರೆ ಪ್ಲೇ ಲಿಸ್ಟ್ ಮಾಡಿದ್ದೀನಿ ಶೈಕ್ಷಣಿಕ ಮನೋವಿಜ್ಞಾನ ಅಂತಲೇ, psychology ಅಂತಲೇ. ಸೊ ಆ ವಿಡಿಯೋ ಬೇಕು ಅಂತಲೇ ನೀವು ಅಲ್ಲಿ ಹೋಗಿ ಹುಡುಕಿದ್ರೆ ವಿಡಿಯೋ ಸಿಗುತ್ತೆ, ಆಯಿತಾ? ಸೊ ಇವತ್ತಿನ ವಿಡಿಯೋದಲ್ಲಿ ಅದೇ ಲೆಸನ್ಗೆ ಸಂಬಂಧಪಟ್ಟ ಹಾಗೆ ಇದು ಲಾಸ್ಟ್ ಕಾನ್ಸೆಪ್ಟ್ ಆಗಿರುತ್ತೆ. ಮೊದಲನೇ ಲೆಸನ್ದು ಲಾಸ್ಟ್ ಕಾನ್ಸೆಪ್ಟು ಮಾನವನ ವಿಕಾಸದ ಹಂತಗಳು ಅಂದರೆ Stage of human growth. ನಿಮ್ಗೆ ಇದ್ರ ಬಗ್ಗೆ ಗೊತ್ತಿದೆ ಅಂತ ಅನ್ಕೊತೀನಿ. ಸೊ ಇನ್ನು ಡೆಪ್ತಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಒಂದು ಕಾನ್ಸೆಪ್ಟ್ ಬಗ್ಗೆ ನಾವು ನೋಡ್ತಾ ಹೋಗೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮಾನವನ ವಿಕಾಸದ ಹಂತಗಳು ಅಂತ ಬಂದಾಗ ಮಾನವನ ಒಂದು ಜೀವಿತಾವಧಿಯಲ್ಲಿ ಉಂಟಾಗ್ತಕ್ಕಂತಹ ಬದಲಾವಣೆಗಳನ್ನು ಆಧರಿಸಿ ಹಂತ ಹಂತಗಳಾಗಿ ಏನು ಮಾಡಿದ್ದಾರೆ, ಹಂತಗಳನ್ನು ಡಿವೈಡ್ ಮಾಡಿರುವಂಥದ್ದು, ಆಯಿತಾ? ಸೊ ಇಲ್ಲಿ ಮಾನವನ ವಿಕಾಸದ ಹಂತಗಳು ಅಂತ ಬಂದಾಗ ಡಾಕ್ಟರ್ ಅರ್ನೆಸ್ಟ್ ಜೋನ್ಸ್ ರವರ ಒಂದು ವರ್ಗೀಕರಣವನ್ನು ನೋಡ್ತೀವಿ, ಮತ್ತು ಹರ್ಲಾಕ್ ಎಲಿಜಬೆತ್ ರವರ ಒಂದು ವರ್ಗೀಕರಣವನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಫಸ್ಟಿಗೆ ನಾವು ಡಾಕ್ಟರ್ ಅರ್ನೆಸ್ಟ್ ಜೋನ್ಸ್ ರವರ ಒಂದು ವರ್ಗೀಕರಣವನ್ನು ನೋಡ್ತಾ ಹೋಗೋಣ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇವರು ಯಾವ ಪ್ರಕಾರ ಮಾನವನ ಜೀವಿತಾವಧಿಯಲ್ಲಿ ಉಂಟಾಗ್ತಕ್ಕಂತಹ ಬದಲಾವಣೆಯನ್ನು ಯಾವ ರೀತಿಯಾಗಿ ಅವರು ವರ್ಗೀಕರಣ ಮಾಡಿದ್ದಾರೆ, ವಿಂಗಡಣೆ ಮಾಡಿದ್ದಾರೆ ಅನ್ನೋದನ್ನು ನೋಡೋದಾದರೆ, ಇಲ್ಲಿ ಶೈಶವಾವಸ್ಥೆ ಅಂತ ಬಂದಾಗ ಅವ್ರೇನು ಮಾಡಿದ್ದಾರೆ ಅಂದರೆ ಜನನದಿಂದ 2 ವರ್ಷದ ತನಕ, ಮಗು ಏನು ಅವಾಗ ಹುಟ್ಟುತ್ತೆ ಆ ದಿನದಿಂದ ಹಿಡಿದು 2 ವರ್ಷದ ತನಕ ಆ ಒಂದು ಅವಧಿಯನ್ನು ಶೈಶವಾವಸ್ಥೆ ಅಂತ ಹೇಳಿದ್ದಾರೆ. ಇನ್ನು ಬಾಲ್ಯಾವಸ್ಥೆ ಅಂತ ಬಂದಾಗ 2 ವರ್ಷದಿಂದ 12 ವರ್ಷದವರೆಗಿನ ಎಲ್ಲ ಮಕ್ಕಳು ಬಾಲ್ಯಾವಸ್ಥೆ ಅಂತ ಹೇಳಿದ್ದಾರೆ, ಆಯಿತಾ? ಸೊ ಶೈಶವಾವಸ್ಥೆ ಹುಟ್ಟಿದ ದಿನದಿಂದ 2 ವರ್ಷದ ತನಕ, ಬಾಲ್ಯಾವಸ್ಥೆ ಆ 2 ವರ್ಷದಿಂದ 12 ವರ್ಷದ ತನಕ. ಇನ್ನು ತಾರುಣ್ಯಾವಸ್ಥೆ ಅಂತ ಬಂದಾಗ ಡಾಕ್ಟರ್ ಅರ್ನೆಸ್ಟ್ ಜೋನ್ಸ್ ಅವರು 13 ವರ್ಷದಿಂದ 19 ವರ್ಷದವರೆಗೆ ಅಂತ ಹೇಳಿ ವರ್ಗೀಕರಣವನ್ನು ಮಾಡಿರುವಂಥದ್ದು, ಆಯಿತಾ? 13 ವರ್ಷದಿಂದ 19 ವರ್ಷದವರೆಗೆ ತಾರುಣ್ಯಾವಸ್ಥೆ. ಇನ್ನು ನೆಕ್ಸ್ಟು ವಯಸ್ಕತನ ಅಂತ ಬಂದಾಗ 19 ವರ್ಷದಿಂದ ಸಾಯುವ ತನಕ, ಅಂದರೆ ಮರಣದವರೆಗೆ ಏನು ಜೀವನ ಮಾಡ್ತೀರಾ, ಸೊ ಆ ಒಂದು ಅವಧಿಯನ್ನು ಇವರು ಏನು ವಯಸ್ಕತನ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಡಾಕ್ಟರ್ ಅರ್ನೆಸ್ಟ್ ಜೋನ್ಸ್ ರವರು ಇನ್ನು ಮಾನವನ ವಿಕಾಸದ ಹಂತಗಳು ಅಂತ ಬಂದಾಗ 4 ಹಂತಗಳನ್ನಾಗಿ ವರ್ಗೀಕರಣ ಮಾಡಿರುವಂಥದ್ದು: ಶೈಶವಾವಸ್ಥೆ, ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ ಮತ್ತು ವಯಸ್ಕತನ. ಇದು ಏನು ಡಾಕ್ಟರ್ ಅರ್ನೆಸ್ಟ್ ಜೋನ್ಸ್ ಅವರ ವರ್ಗೀಕರಣ ಆಯಿತು. ಸೊ ನೆಕ್ಸ್ಟ್ ಇವಾಗ ನೋಡಿ ಇಲ್ಲಿ ಹರ್ಲಾಕ್ ಎಲಿಜಬೆತ್ ರವರ ಒಂದು ವರ್ಗೀಕರಣ. ಇದನ್ನು ನಾನು ನೆಕ್ಸ್ಟು ನೀಟಾಗಿ ಡೆಪ್ತಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಆಯಿತಾ? ಸೊ ನಾನು ನಿಮಗೆ ಜಸ್ಟ್ ವರ್ಗೀಕರಣ ಹೇಗೆ ಮಾಡಿದ್ದಾರೆ ಅಂತ ನಾನು ನಿಮ್ಗೆ ಹೇಳ್ತಿದ್ದೀನಿ ಅಷ್ಟೇ.
ಇಲ್ಲಿ ಹರ್ಲಾಕ್ ಎಲಿಜಬೆತ್ ಅವರ ವರ್ಗೀಕರಣ ಅಂತ ಬಂದಾಗ ಇವರು ಯಾವ ರೀತಿಯಾಗಿ ಡಿವೈಡ್ ಮಾಡಿದ್ದಾರೆ ನೋಡಿ. ಇಲ್ಲಿ ಮೊದಲನೇದಾಗಿ ಇಲ್ಲಿ ನೀವು ನೋಡ್ತಾ ಇರ್ಬೋದು ಪ್ರಸವ ಪೂರ್ವ ಹಂತ ಅಂತ. ಪ್ರಸವ ಪೂರ್ವ ಹಂತ ಅಂತ ಬಂದಾಗ ಗರ್ಭಧಾರಣೆಯಿಂದ ಜನನದ ತನಕ, ಏನು ಗರ್ಭಧಾರಣೆ ಆಗುತ್ತೋ ಆ ಒಂದು ದಿನದಿಂದ ಮಗು ಹುಟ್ಟೋ ತನಕನೂ ಕೂಡ ಅದನ್ನು ಪ್ರಸವ ಪೂರ್ವ ಹಂತ ಅಂತ ಹೇಳಿ ಕರೀತಾರೆ, ಆಯಿತಾ? ಸೊ ಫಸ್ಟ್ ಒನ್ ಆಯಿತು. ಇನ್ನು ಎರಡನೇದು ಶೈಶವ. ಶೈಶವ ಹಂತ ಅಥವಾ ಶೈಶವಾವಸ್ಥೆ ಅಂತ ಬಂದಾಗ ಮಗು ಏನು ಹುಟ್ಟುತ್ತಲ್ಲ ಆ ಹುಟ್ಟಿದ ದಿನದಿಂದ 2 ವಾರಗಳ ತನಕ ಅಂತ, ಆಯಿತಾ? ಇದು ಹರ್ಲಾಕ್ ಎಲಿಜಬೆತ್ ರವರದ್ದು, ನಾನು ಅವಾಗಲೇ ಹೇಳಿದ್ದು ಡಾಕ್ಟರ್ ಅರ್ನೆಸ್ಟ್ ಜೋನ್ಸ್ ರವರ ಒಂದು ವರ್ಗೀಕರಣ, ಆಯಿತಾ? ಸೊ ಇಲ್ಲಿ ಶೈಶವಾವಸ್ಥೆ ಅಂತ ಬಂದಾಗ ಮಗು ಹುಟ್ಟಿದ ದಿನದಿಂದ 2 ವಾರಗಳ ತನಕದ ಒಂದು ಅವಧಿಯನ್ನು ನಾವು ಶೈಶವಾವಸ್ಥೆ ಅಂತ ಹೇಳಿ ಕರಿತೀವಿ. ಇನ್ನು ನೆಕ್ಸ್ಟು ಹಸುಳೆತನ. ಹಸುಳೆತನ ಅಂತ ಬಂದಾಗ 2ನೇ ವಾರದಿಂದ 2 ವರ್ಷಗಳವರೆಗಿನ ಒಂದು ಅವಧಿ ಏನಿದೆ ಅದನ್ನು ನಾವು ಹಸುಳೆತನ ಅಥವಾ ಬೇಬಿಹುಡ್ ಅಂತ ಹೇಳಿ ಕರಿತೀವಿ, ಆಯಿತಾ? ಇನ್ನು ನಾಲ್ಕನೇದು ನೋಡಿ ಇಲ್ಲಿ ಪೂರ್ವ ಬಾಲ್ಯ. ಪೂರ್ವ ಬಾಲ್ಯ ಅಂತಂದರೆ 2ನೇ ವರ್ಷದಿಂದ 6ನೇ ವರ್ಷದ ತನಕ ಪೂರ್ವ ಬಾಲ್ಯ. ಸೊ ಪೂರ್ವ ಏನು ಅರ್ಲಿ ಚೈಲ್ಡ್ಹುಡ್ ಅಂತ. ನೆಕ್ಸ್ಟು ಲೇಟರ್ ಚೈಲ್ಡ್ಹುಡ್, ಉತ್ತರ ಬಾಲ್ಯಾವಸ್ಥೆ ಅಂತ ಬಂದಾಗ 6ನೇ ವರ್ಷದಿಂದ 12ನೇ ವರ್ಷ ತನಕ, 6ನೇ ವರ್ಷದಿಂದ 12ನೇ ವರ್ಷ ತನಕ. ಸೊ ಇಲ್ಲಿ ಡಾಕ್ಟರ್ ಅರ್ನೆಸ್ಟ್ ಜೋನ್ಸ್ ಅವರು ಏನು ಮಾಡಿದ್ದಾರೆ ಅಂತಂದರೆ 2 ವರ್ಷದಿಂದ 12 ವರ್ಷ ತನಕ ಕಂಪ್ಲೀಟಾಗಿ ಬಾಲ್ಯಾವಸ್ಥೆ ಅಂತಲೇ ಹೇಳಿದ್ದಾರೆ. ಸೊ ಇಲ್ಲಿ ಪೂರ್ವ ಬಾಲ್ಯಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ, ಹಸುಳೆತನ ಇದೆಲ್ಲವನ್ನು ಕೂಡ ಏನು ಸ್ಟೆಪ್ ಬೈ ಸ್ಟೆಪ್ ನಮಗೆ ಹೇಳಿರೋವಂಥದ್ದು. ಸೊ ಇವಾಗ ನೀವು ಉತ್ತರ ಬಾಲ್ಯಾವಸ್ಥೆ ಅಂತ ಬಂದಾಗ 6ನೇ ವರ್ಷದಿಂದ 12ನೇ ವರ್ಷದ ತನಕ, ಆ್ಯಂಡ್ ಪೂರ್ವ ಬಾಲ್ಯಾವಸ್ಥೆ ಅಂತ ಬಂದಾಗ 2ನೇ ವರ್ಷದಿಂದ 6ನೇ ವರ್ಷದ ತನಕ, ಕನ್ಫ್ಯೂಷನ್ ಮಾಡ್ಕೋಬೇಡಿ, ಆಯಿತಾ? ನೆಕ್ಸ್ಟ್ ಇಲ್ಲಿ 6ನೇ ಒಂದು ಪಾಯಿಂಟ್ ನೋಡಿ, ಲೈಂಗಿಕ ಪಕ್ವತೆಯ ಕಾಲ. ಸೊ ಲೈಂಗಿಕ ಪಕ್ವತೆಯ ಕಾಲ ಅಂತ ಬಂದಾಗ 12ನೇ ಒಂದು ವರ್ಷದಿಂದ 14 ವರ್ಷದ ತನಕ ಏನು ನಾವು ಆ ಒಂದು ಅವಧಿಯನ್ನು ಲೈಂಗಿಕ ಪಕ್ವತೆಯ ಕಾಲ ಅಂತ ಹೇಳಿ ಕರಿತೀವಿ, ಆಯಿತಾ? ನೆಕ್ಸ್ಟು 7ನೇ ಒಂದು ಪಾಯಿಂಟ್ ನೋಡಿ ಇಲ್ಲಿ ಪೂರ್ವ ತಾರುಣ್ಯಾವಸ್ಥೆ. ಪೂರ್ವ ತಾರುಣ್ಯಾವಸ್ಥೆ ಅಂತಂದರೆ 14ನೇ ವರ್ಷದಿಂದ 16 ವರ್ಷದವರೆಗಿನ ಒಂದು ಅವಧಿ, ಅದನ್ನು ಪೂರ್ವ ತಾರುಣ್ಯಾವಸ್ಥೆ ಅಂತ ಹೇಳಿ ಕರಿತೀವಿ, ಆಯ್ತಾ? ನೆಕ್ಸ್ಟ್ 8ನೇ ಒಂದು ಪಾಯಿಂಟ್ ನೋಡಿ ಇಲ್ಲಿ ಉತ್ತರ ತಾರುಣ್ಯಾವಸ್ಥೆ. ಸೊ ಉತ್ತರ ತಾರುಣ್ಯಾವಸ್ಥೆ ಅಂತ ಹೇಳಿದ್ರೆ 16ನೇ ವರ್ಷದಿಂದ 19ನೇ ವರ್ಷದ ತನಕ ನಾವು ಉತ್ತರ ತಾರುಣ್ಯಾವಸ್ಥೆ, ಲೇಟರ್ ಅಡಾಲ್ಸೆನ್ಸ್ ಅಂತ ಹೇಳಿ ಕರಿತೀವಿ. ಸೊ ಅರ್ಲಿ ಅಡಾಲ್ಸೆನ್ಸ್ ಬಂದು 14 years to 16 years, ಮತ್ತು ಉತ್ತರ ತಾರುಣ್ಯಾವಸ್ಥೆ ಲೇಟರ್ ಅಡಾಲ್ಸೆನ್ಸ್ ಬಂದು 16 to 19 years, ಆಯಿತಾ? ನೆಕ್ಸ್ಟು ವಯಸ್ಕತನ. ವಯಸ್ಕತನ ಅಂತ ಬಂದಾಗ 19ನೇ ವರ್ಷದಿಂದ 40 ವರ್ಷ ತನಕ ನಾವು ವಯಸ್ಕತನ ಅಂತ ಹೇಳಿ ಕರಿತೀವಿ. ಸೊ ಅರ್ನೆಸ್ಟ್ ಜೋನ್ಸ್ ಅವ್ರು ಏನು ಹೇಳಿದರು, 19ನೇ ವರ್ಷದಿಂದ ಮರಣದ ತನಕನೂ ಕೂಡ ಅವರು ವಯಸ್ಕತನ ಅಂತ ಹೇಳಿದರು. ಸೊ ಇಲ್ಲಿ 19ನೇ ವರ್ಷದಿಂದ 40 ವರ್ಷದವರೆಗಿನ ಒಂದು ಅವಧಿ ಏನಿದೆ ಅಡಲ್ಟ್ಹುಡ್ ಅಂತ ಹೇಳಿ ಕರಿತೀವಿ, ಅಂದರೆ ವಯಸ್ಕತನ ಅಂತ. ಇನ್ನು ನೆಕ್ಸ್ಟ್ ನೋಡಿ ಇಲ್ಲಿ 10ನೇ ಒಂದು ಪಾಯಿಂಟು ಮಧ್ಯ ವಯಸ್ಸು, ಮಿಡಲ್ ಏಜ್. ಮಿಡಲ್ ಏಜ್ ಯಾವಾಗ ಅಂದರೆ 40 ವರ್ಷದಿಂದ 60 ವರ್ಷಗಳ ಒಂದು ಅವಧಿ ಏನಿದೆ ಅದನ್ನು ನಾವು ಮಿಡಲ್ ಏಜ್ ಅಥವಾ ಮಧ್ಯ ವಯಸ್ಸು ಅಂತ ಕನ್ನಡದಲ್ಲಿ ಹೇಳ್ತೀವಿ. ಇನ್ನು ಕೊನೆಯದಾಗಿ ವೃದ್ಧಾಪ್ಯ ಅಥವಾ ಓಲ್ಡ್ ಏಜ್ ಅಂತ ಏನಿದೆ 60 ವರ್ಷ ವಯಸ್ಸಿನಿಂದ ಹಿಡಿದು ಸಾಯುವ ತನಕ ಆ ಒಂದು ಅವಧಿಯನ್ನು ನಾವು ಏನು ವೃದ್ಧಾಪ್ಯ ಅಥವಾ ಓಲ್ಡ್ ಏಜ್ ಅಂತ ಹೇಳಿ ಕರೆಯುವಂಥದ್ದು. ಸೊ ಇದಿಷ್ಟು ಏನು ಹರ್ಲಾಕ್ರವರ ಒಂದು ಹರ್ಲಾಕ್ ಎಲಿಜಬೆತ್ ಅವರ ಒಂದು ವರ್ಗೀಕರಣ ಆಗಿರ್ಬೋದು, ಮತ್ತು ಡಾಕ್ಟರ್ ಆರ್ನೆಸ್ಟ್ ಜೋನ್ಸ್ ಅವರ ಒಂದು ವರ್ಗೀಕರಣ, ಮಾನವನ ಒಂದು ವಿಕಾಸದ ಹಂತಗಳನ್ನು ಹೇಗೆ ಅವರು ವಿವರಿಸಿದ್ದಾರೆ ಅಂತಕ್ಕಂಥದ್ದು. ಇನ್ನು ಇಲ್ಲಿ ಶೈಶವಾವಸ್ಥೆ ಅವಧಿ ಅಂತ ಏನಿದೆ ಅಲ್ಲ, 0 to 2 years ತನಕ. ಸೊ ಇದನ್ನು ಜೀವನದ ತಳಹದಿಯ ಕಾಲ ಅಂತಲೂ ಕೂಡ ಕರೀತಾರೆ. ಸೊ ಈ ಒಂದು ಕಾಲ ಏನಿದೆ ದೈಹಿಕವಾಗಿ ಮತ್ತು ಮಾನಸಿಕ ಮತ್ತು ಸಂವೇಗಾತ್ಮಕ ವಿಕಾಸಗಳ ಒಂದು ತಳಹದಿಯಾಗಿರುತ್ತೆ. ಸೊ ಹಾಗಾಗಿ ಇದು ಜೀವನದ ತಳಹದಿಯ ಕಾಲ ಅಂತಲೂ ಕೂಡ ಕರೀತಾರೆ, ಆಯಿತಾ. ನೆಕ್ಸ್ಟು ಶೈಶವಾವಸ್ಥೆ ಅಂತಕ್ಕಂಥದ್ದು ಜನನದಿಂದ ಪ್ರಾರಂಭಿಸಿ ಮಗು ಹುಟ್ಟಿದ ದಿನದಿಂದ ಸ್ಟಾರ್ಟ್ ಮಾಡಿ ಪೂರ್ವ ಬಾಲ್ಯಾವಸ್ಥೆಯವರೆಗೆ, ಅಂದರೆ ಹುಟ್ಟಿನಿಂದ ಪ್ರಾರಂಭದ 2 ವರ್ಷಗಳ ಒಂದು ಅವಧಿ ಏನಿದೆ ಅದನ್ನು ಶೈಶವಾವಸ್ಥೆ ಅಂತೇಳಿ ಕರಿತೇವೆ. ಸೊ ಈ ಒಂದು ಶೈಶವಾವಸ್ಥೆಯನ್ನು ಪಿಯಾಜೆ ಅವರು ಸಂವೇದನಾಗತಿ ಹಂತ ಅಂತಲೂ ಕೂಡ ಕರೀತಾರೆ. ಸೊ ಇದು ಇಂಪಾರ್ಟೆಂಟು, ಕೇಳ್ತಾರೆ ಪಿಯಾಜೆಯವರ ಸಂವೇದನಾಗತಿ ಹಂತ. ಸೊ ಈ ಒಂದು ಶೈಶವಾವಸ್ಥೆಯನ್ನು ಪಿಯಾಜೆಯವರು ಸಂವೇದನಾಗತಿ ಹಂತ ಅಂತ ಹೇಳಿ ಕರೆದಿರೋ ಅಂಥದ್ದು. ಸೊ ಈ ಒಂದು ಹಂತದಲ್ಲಿ ಏನಾಗುತ್ತೆ, ಮಗು ದೂರದ ಒಂದು ಕಲ್ಪನೆ ಒಂದು ಸ್ವಲ್ಪ ಮಟ್ಟಿಗೆ ಮೂಡ್ತಾ ಹೋಗುತ್ತೆ. ತೂಕ ಆಗಿರ್ಬೋದು ಮತ್ತು ಸಮಯದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಅರಿವು ಮೂಡಿರುತ್ತೆ. ಸೊ ಈ ಒಂದು ಹಂತದಲ್ಲಿ ಮಗು ಸೌಂದರ್ಯವನ್ನು ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋದರ ಒಂದು ಆಧಾರದ ಮೇಲೆ ವರ್ಗೀಕರಣ ಮಾಡ್ತಾ ಹೋಗುತ್ತೆ, ಆಯಿತಾ. ಇನ್ನು ಇದನ್ನು ಅಹಂ ಕೇಂದ್ರಿತ ಕಾಲ ಅಂತಲೂ ಕೂಡ ಕರೀತಾರೆ. ಯಾಕೆ ಅಹಂ ಕೇಂದ್ರಿತ ಕಾಲ ಅಂದರೆ, ಶೈಶವಾವಸ್ಥೆಯಲ್ಲಿ ಮಗುವಿಗೆ ಒಂದು ಸಾಮಾಜೀಕರಣ ಆಗಿರೋದಿಲ್ಲ. ಎಲ್ಲರೂ ನನ್ನನ್ನೇ ಪ್ರೀತಿ ಮಾಡಬೇಕು, ಎಲ್ಲರೂ ನನ್ನನ್ನೇ ಗೌರವಿಸಬೇಕು, ಎಲ್ಲ ವಸ್ತುಗಳು ನನಗೇ ಬೇಕು ಅನ್ನುವಂತಹ ಒಂದು ಮನೋಭಾವ ಹೊಂದಿರುತ್ತೆ. ಹಾಗಾಗಿ ಅಹಂ ಕೇಂದ್ರಿತ ಕಾಲ ಅಂತಲೂ ಕೂಡ ಕರೀತಾರೆ, ಆಯಿತಾ. ಸೊ ಶೈಶವಾವಸ್ಥೆಯಲ್ಲಿ ಮಗು ತನ್ನ ಒಂದು ಮೂಲ ಕ್ರಿಯೆಗಳನ್ನ ಪೂರೈಕೆ ಮಾಡ್ಕೊಳ್ಳೋದಕ್ಕೋಸ್ಕರ ಪೇರೆಂಟ್ಸನ್ನು, ಪೋಷಕರನ್ನು ಡಿಪೆಂಡ್ ಆಗಿರುತ್ತೆ, ಪೋಷಕರ ಮೇಲೆ ಡಿಪೆಂಡ್ ಆಗಿರುತ್ತೆ, ಅವಲಂಬಿಸ್ಕೊಂಡಿರುತ್ತೆ. ಮತ್ತು ಕೆಲವೊಂದು ಹವ್ಯಾಸಗಳಾಗಿರ್ಬೋದು, ಕೆಲವೊಂದು ಪ್ರವೃತ್ತಿಗಳನ್ನು ತಂದೆ ತಾಯಿ ಮತ್ತು ನೇಬರ್ಸ್, ನೆರೆಹೊರೆಯವರಿಂದ ಕಾಪಿ ಮಾಡೋದ್ರ ಮುಖಾಂತರ, ಅನುಕರಣೆ ಮಾಡೋದ್ರ ಮುಖಾಂತರ ಏನು ಮಾಡುತ್ತೆ, ಕಲಿತಾ ಹೋಗುತ್ತೆ. ಸೊ ಇದೆಲ್ಲವೂ ಏನಾಗುತ್ತೆ, ಶೈಶವಾವಸ್ಥೆ ಅಂದರೆ ಜನನದಿಂದ 2 ವರ್ಷಗಳವರೆಗೆ ಏನು ಅವಧಿ ಇದೆ ಆ ಒಂದು ಅವಧಿಯಲ್ಲಿ ಆಗ್ತಕ್ಕಂತಹ ಒಂದು ಪ್ರೊಸೀಜರ್ ಆಗಿರುತ್ತೆ. ಇನ್ನು ಶೈಶವಾವಸ್ಥೆ ಅಂತ ಬಂದಾಗ physical changes during infancy period, ಅಂದರೆ ಶೈಶವಾವಸ್ಥೆಯ ಒಂದು ಅವಧಿಯಲ್ಲಿ ದೈಹಿಕ ಬೆಳವಣಿಗೆಗಳು ಏನೇನಾಗುತ್ತೆ ಅಂತಕ್ಕಂಥದ್ದು. ಸೊ ಮಗುವಿನ ಒಂದು ತೂಕದಲ್ಲಿ ಬದಲಾವಣೆ ಆಗ್ತಾ ಇರುತ್ತೆ. ಮಗುವಿನ ತೂಕ 4 ತಿಂಗಳಲ್ಲಿ 2 ಪಟ್ಟು ಜಾಸ್ತಿ ಆಗುತ್ತೆ, ಆಯಿತಾ. ಅಂದರೆ 1 ವರ್ಷದಲ್ಲಿ 3 ಪಟ್ಟು ಆಗುತ್ತೆ, ಮತ್ತು 2 ವರ್ಷದಲ್ಲಿ 4 ಪಟ್ಟು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಈ ರೀತಿ ಮಗುವಿನ ಒಂದು ತೂಕದಲ್ಲಿ ಬದಲಾವಣೆಗಳಾಗುತ್ತೆ, ಎತ್ತರದಲ್ಲೂ ಕೂಡ ಬದಲಾವಣೆ ಆಗುತ್ತೆ. ಶೈಶವಾವಸ್ಥೆಯಲ್ಲಿ ಮಗು ಎಷ್ಟು ಎತ್ತರ ಬೆಳೆದಿರುತ್ತೆ ಅಂತ ಹೇಳಿದ್ರೆ 14 ಅಂಗುಲದವರೆಗೂ ಎತ್ತರ ಬೆಳೆದಿರುತ್ತೆ. ಸೊ ಈ ಒಂದು ಇನ್ಫ್ಯಾನ್ಸಿ ಪೀರಿಯಡಲ್ಲಿ, ಆಯಿತಾ. ಸೊ ಮೂಳೆಗಳು ಗಟ್ಟಿಯಾಗ್ತಾ ಹೋಗುತ್ತೆ, ಆಮೇಲೆ ತಲೆ ಬುರುಡೆ ಮೂಳೆಗಳು ಗಟ್ಟಿಯಾಗುತ್ತೆ, ಕಣ್ಣಿನ ಒಂದು ಸ್ನಾಯುಗಳು ಬಲಗೊಳ್ತಾ ಹೋಗುತ್ತೆ, ಬ್ರೈನ್ನ ಒಂದು ವೇಟ್ ಏನಿದೆ, ಮೆದುಳಿನ ಒಂದು ಗಾತ್ರ ವಯಸ್ಕರ ಗಾತ್ರದ 1/4 ಭಾಗದಷ್ಟು ಇರೋವಂಥದ್ದು. ಸೊ ಕೇಳ್ಬೋದು, ಇದೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ನೀವು ಪಾಯಿಂಟ್ ಮಾಡ್ಕೊತ ಹೋಗ್ಬೇಕಾಗುತ್ತೆ, ಆಯಿತಾ.
ಸೊ ಮೆದುಳಿನ ಒಂದು ಗಾತ್ರ, ಶೈಶವಾವಸ್ಥೆ ದೈಹಿಕ ಬೆಳವಣಿಗೆ ಅಂತ ಬಂದಾಗ ಮೆದುಳಿನ ಒಂದು ಗಾತ್ರ ಏನಿದೆ ವಯಸ್ಕರ ಗಾತ್ರದ 1/4 ಭಾಗದಷ್ಟು ಇರುವಂಥದ್ದು, ಆಯಿತಾ. ಇನ್ನು ಈ ಒಂದು ಅವಧಿಯಲ್ಲಿ ಭಾಷೆಯ ಅಭಿವೃದ್ಧಿ ಹೇಗಾಗುತ್ತೆ, ಯಾವ ರೀತಿ ಆಗುತ್ತೆ ಅಂತ ನಾವು ನೋಡೋದಿದ್ರೆ, ಸೊ ಈ ಒಂದು ಹಂತದಲ್ಲಿ ಮಗು ಏನು ಮಾಡುತ್ತೆ, ತನ್ನ ಒಂದು ಪರಿಸರದೊಂದಿಗೆ ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ಳೋದಕ್ಕೆ ಮತ್ತು ಆ ಒಂದು ಮಗುವಿನ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಶೈಶವಾವಸ್ಥೆಯ ಪ್ರಾರಂಭದಲ್ಲಿ ಏನು ಮಾಡುತ್ತೆ, ಅರ್ಚೋದಾಗಿರ್ಬೋದು, ಜೋರಾಗಿ ಅಳೋದಾಗಿರ್ಬೋದು, ಓಡೋದಾಗಿರ್ಬೋದು. ಸೊ ಈ ರೀತಿಯಾದಂತಹ ಒಂದು ಕ್ರಿಯೆಗಳನ್ನ ಮಾಡ್ತಾ ಇರುತ್ತೆ. ಸೊ ಈ ಒಂದು ಹಂತದ ಪ್ರಾರಂಭದಲ್ಲಿ ಸ್ನಾಯುಗಳು ಪಕ್ವತೆ ಹೊಂದಿರೋದಿಲ್ಲ, ಆಯಿತಾ. ಆಮೇಲೆ ಆ ಸ್ನಾಯುಗಳು ಪಕ್ವತೆ ಹೊಂದಿ ಕೆಲವು ಪದಗಳನ್ನು ಉಚ್ಚಾರ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಸೊ ಆ ಒಂದು ಪದಗಳೇ ತೊದಲು ನುಡಿಗಳು ಅಂತ ನಾವು ಏನು ಹೇಳ್ತೀವಲ್ಲ, ಸೊ ತೊದಲು ನುಡಿಗಳು ಅಂತ. ಈ ಒಂದು ತೊದಲು ನುಡಿಗಳು ಅಸ್ಪಷ್ಟವಾಗಿರುತ್ತೆ. ಸೊ ಅಸ್ಪಷ್ಟವಾಗಿರೋದ್ರಿಂದ ಇದು ಯಾವುದೇ ಒಂದು ಅರ್ಥವನ್ನು ಹೊಂದಿರೋದಿಲ್ಲ. ಅಂದರೆ ಮಕ್ಕಳು ಫಸ್ಟಿಗೆ ಮಾತಾಡಬೇಕಾದ್ರೆ ನಮಗೆ ಅರ್ಥ ಆಗೋಲ್ಲಲ್ವ, ತೊದಲು ನುಡಿ ಅಂತ ಏನು ಹೇಳ್ತೀವಲ್ಲ, ಆ ಮಗು ನಮಗೆ ಕನ್ವೆ ಮಾಡೋಕ್ಕೆ ಟ್ರೈ ಮಾಡ್ತಾ ಇರುತ್ತೆ, ಬಟ್ ಆ ಮಾತುಗಳಿಗೆ ಅರ್ಥ ಇರೋದಿಲ್ಲ. ಸೊ ಆ ರೀತಿಯಾದಂತಹ ಒಂದು ಭಾಷೆಯ ಬೆಳವಣಿಗೆ ಅಲ್ಲಿಂದ ಶುರುವಾಗ್ತಾ ಹೋಗುತ್ತೆ ಅಂತ. ಸೊ ಆ ನಂತರ ಏನಾಗುತ್ತೆ, ತೊದಲು ನುಡಿಗಳ ಒಂದು ಬಳಕೆಯಿಂದ ಬಾಯಿಗೆ ವ್ಯಾಯಾಮ ಸಿಗ್ತಾ ಹೋಗುತ್ತೆ. ಯಾಕೆ ಮಾತಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾವಲ್ಲ, ಸೊ ಶಬ್ದಗಳು ಉಚ್ಚಾರ ಆಗೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಸೊ ಈ ಒಂದು ಹಂತದಲ್ಲಿ ಮಗು ಸನ್ನೆಯನ್ನು ಅಬ್ಸರ್ವ್ ಮಾಡಿ ಅದರ ಒಂದು ಅರ್ಥವನ್ನು ಗ್ರಹಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರುತ್ತೆ ಅಂತಕ್ಕಂಥದ್ದು. ಇನ್ನು ಎರಡನೇ ವರ್ಷದಲ್ಲಿ ಏನು ಮಾಡುತ್ತೆ, ಮಗು ಬಹಳಷ್ಟು ಪದಗಳನ್ನು ಬಳಸ್ಕೊಂಡು ಉಚ್ಚಾರ ಮಾಡ್ತಕ್ಕಂತಹ ಒಂದು ಸಾಮರ್ಥ್ಯವನ್ನು ಹೊಂದಿರುತ್ತೆ. ಸೊ ಈ ಒಂದು ಸ್ಟೇಜಲ್ಲಿ ಮಗುವಿನ ಮಾತು ಸ್ವಲ್ಪ ಅಸ್ಪಷ್ಟವಾಗಿರುತ್ತೆ. ಪ್ರಯತ್ನ ದೋಷದಿಂದ ಕಲಿತಾ ಇರೋದ್ರಿಂದ ಮಾತುಗಳೇನಾಗುತ್ತೆ, ಆಕರ್ಷಣೆ ಉಂಟು ಮಾಡಿ ಕೇಳೋರಿಗೆ ಬಹಳ ಸಂತೋಷವನ್ನು ಉಂಟು ಮಾಡ್ತಾ ಇರುತ್ತೆ. ಸೊ ಈ ಮಾತನ್ನು ಸಾಮಾನ್ಯವಾಗಿ ನಾವು ತೊದಲು ನುಡಿ ಅಂತಾನೆ ಕರಿತೀವಿ. ತೊದಲು ನುಡಿಯಿಂದ ಮಗು ಏನು ಮಾಡುತ್ತೆ, ಮಾತಾಡೋದಕ್ಕೆ ಪ್ರಾರಂಭ ಮಾಡ್ತಾ ಹೋಗುತ್ತೆ. ಇನ್ನು ಸ್ಮಿತ್ರವರ ಒಂದು ಸಂಶೋಧನೆಯಲ್ಲಿ ಮಗುವಿನ ಒಂದು ಭಾಷಾ ಸಾಮರ್ಥ್ಯವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಯಾವ ರೀತಿ ವ್ಯಕ್ತಪಡಿಸಿದ್ದಾರೆ ಅಂದರೆ, ಶೈಶವಾವಸ್ಥೆಯ ಪ್ರಾರಂಭದ 8 ತಿಂಗಳಲ್ಲಿ ಮಗು ಒಂದು ಪದವನ್ನು ಉಚ್ಚಾರ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ಶೈಶವಾವಸ್ಥೆ ಪ್ರಾರಂಭದ 8 ತಿಂಗಳಲ್ಲಿ ಅಂತಂದರೆ ಒಂದು ವರ್ಷಕ್ಕಿಂತಲೂ ಕಡಿಮೆ ಅವಧಿಯಲ್ಲಿ, ಆಯಿತಾ. ಸೊ ಯಾವ ಪದವನ್ನು ಉಚ್ಚಾರ ಮಾಡೋದಕ್ಕೆ ಸಾಧ್ಯ ಇಲ್ಲ. 9ರಿಂದ 10 ತಿಂಗಳಲ್ಲಿ ಒಂದು ಪದವನ್ನು ಬಳಕೆ ಮಾಡ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಮತ್ತು ಒಂದು ವರ್ಷದಲ್ಲಿ 3 ಪದಗಳನ್ನು, ವರ್ಷದ 3 ತಿಂಗಳಲ್ಲಿ 19 ಪದಗಳನ್ನು, ಜೊತೆಗೆ 1.5 ವರ್ಷದಲ್ಲಿ 22 ಪದಗಳನ್ನು ಗುರುತಿಸುತ್ತೆ ಅಥವಾ ಮಾತಾಡುತ್ತೆ. ಇನ್ನು 1 ವರ್ಷ 9 ತಿಂಗಳಲ್ಲಿ 118 ಪದಗಳನ್ನು, ಜೊತೆಗೆ ಶೈಶವಾವಸ್ಥೆಯ ಒಂದು ಕೊನೆಯ ಅವಧಿಯಾದಂತಹ 2ನೇ ವರ್ಷದಲ್ಲಿ 272 ಪದಗಳನ್ನು ಉಚ್ಚಾರ ಮಾಡುತ್ತೆ. ಉಚ್ಚರಿಸುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿ ಆ ಭಾಷೆಯನ್ನು ಅಭಿವೃದ್ಧಿಗೊಳಿಸ್ಕೊಳ್ಳುತ್ತೆ ಅಂತ ಹೇಳಿ ಸ್ಮಿತ್ರವರು ಅವರ ಒಂದು ಸಂಶೋಧನೆಯಲ್ಲಿ ಹೇಳಿರೋವಂಥದ್ದು, ಆಯಿತಾ. ಇನ್ನು ಭಾವನಾತ್ಮಕ ವಿಕಾಸ, ಎಮೋಷ್ನಲ್ ಡೆವಲಪ್ಮೆಂಟ್ ಈ ಒಂದು ಅವಧಿಯಲ್ಲಿ ಆಗುವಂಥದ್ದು. ಸೊ ಮಗು ಏನು ಮಾಡುತ್ತೆ, ಈ ಒಂದು ಹಂತದಲ್ಲಿ ತನ್ನ ಒಂದು ಅಗತ್ಯತೆಗಳನ್ನು ಪೂರೈಸ್ಕೊಳ್ಳೋದಕ್ಕೆ ಅಳುತ್ತೆ, ಜೋರಾಗಿ ಅಳುತ್ತೆ, ಕಿರ್ಚುತ್ತೆ, ಇದೆಲ್ಲ ಸಾಮಾನ್ಯ.
ಅದಕ್ಕೆ ವಿರೋಧವಾಗಿ ನಡೆದಾಗ, ಆ ಮಗು ಏನು ಕೇಳುತ್ತೆ ಅದನ್ನು ನಾವು ಅಪೋಸ್ ಮಾಡಿದಾಗ, ಏನು ಮಾಡುತ್ತೆ ಅದನ್ನು ನಾವು ವಿರೋಧಿಸಿದಾಗ ಏನು ಕೋಪ ಮಾಡ್ಕೊಳ್ಳೋದು ಸಾಮಾನ್ಯವಾಗಿ ಇದು ಎಲ್ಲ ಮಕ್ಕಳು ಕೂಡ ಮಾಡ್ತಾರೆ. ಸಾಮಾನ್ಯ ರೀತಿಯಲ್ಲಿ ಕೋಪಗೊಳ್ಳೋದನ್ನು ಪ್ರದರ್ಶನ ಮಾಡುತ್ತೆ. ಸೊ ಉದ್ವೇಗಗಳನ್ನ ಪ್ರದರ್ಶಿಸುತ್ತೆ. ಆಮೇಲೆ ಶಾಂತವಾಗಿ ವರ್ತಿಸುವಂತಹ ಒಂದು ಮನೋಭಾವ ಸಾಮಾನ್ಯವಾಗಿರುತ್ತೆ. ಸೊ ಈ ಒಂದು ಪ್ರೊಸೀಜರ್ ಏನಿದೆ ಈ ಒಂದು ಹಂತದಲ್ಲೇ ಆಗಬೇಕಾಗಿರುವಂಥದ್ದು ಅಂತ. ಇನ್ನು ಸೋಷಿಯಲ್ ಡೆವಲಪ್ಮೆಂಟ್ ಅಂತ ಬಂದಾಗ ಮಗುವಿನಲ್ಲಿ ಈ ಒಂದು ಹಂತದಲ್ಲಿ, ಶೈಶವಾವಸ್ಥೆ ಹಂತದಲ್ಲಿ ಸಾಮಾಜಿಕ ಹೊಂದಾಣಿಕೆ ಬಹಳ ಕಡಿಮೆ ಇರುತ್ತೆ. ಎಲ್ಲ ಮಕ್ಕಳ ಜೊತೆ ಅಥವಾ ಎಲ್ಲರ ಜೊತೆನೂ ಹೋಗೋದಿಲ್ಲ. ಸೊ ಮಗುವಿನಲ್ಲಿ ಸಾಮಾಜೀಕರಣ ಕಂಡು ಬರೋದಿಲ್ಲ ಜಾಸ್ತಿ ಈ ಒಂದು ಹಂತದಲ್ಲಿ. ಸಾಮಾಜೀಕರಣ ಅಂತಕ್ಕಂಥದ್ದು ಎಲ್ಲಿಂದ ಪ್ರಾರಂಭ ಆಗುತ್ತೆ? ಮನೆಯಿಂದನೇ ಪ್ರಾರಂಭ ಆಗ್ತಾ ಹೋಗುತ್ತೆ. ಸೊ ಈ ಹಂತದಲ್ಲಿ ಏನು ಮಾಡುತ್ತೆ ಮಗು? ತಾಯಿಯನ್ನ ಬಹಳ ಸೂಕ್ಷ್ಮವಾಗಿ ವೀಕ್ಷಿಸಿ ಏನು ಮಾಡ್ತಾ ಇದ್ದಾರೆ, ಏನು ಮಾತಾಡ್ತಾ ಇದ್ದಾರೆ, ಸೊ ಯಾರ ಜೊತೆ ಹೋಗ್ತಾರೆ, ಇವು ಎಲ್ಲವನ್ನು ಕೂಡ ಬಹಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಇರುತ್ತೆ. ಸೊ ಸಾಮಾಜಿಕ ವಿಕಾಸ ಅಂತಕ್ಕಂಥದ್ದು ಮಕ್ಕಳಿಗೆ ಎಲ್ಲಿಂದ ಆಗುತ್ತೆ? ಮನೆಯಿಂದನೇ ಆಗುವಂಥದ್ದು. ಇನ್ನು ನಾವು ಮಕ್ಕಳಿಗೆ ಶೈಶವಾವಸ್ಥೆಯಲ್ಲಿ ನೀಡಬೇಕಾಗಿರ್ತಕ್ಕಂತಹ ಒಂದು ಶಿಕ್ಷಣ, Education ಡ್ಯೂರಿಂಗ್ ಇನ್ಫ್ಯಾನ್ಸಿ ಪೀರಿಯಡ್ ಅಂತ ಯಾವ ರೀತಿಯಂತಹ ಒಂದು ಎಜುಕೇಷನನ್ನು ನಾವು ನೀಡಬೇಕಾಗತ್ತೆ ಮಕ್ಕಳಿಗೆ? ಸೊ ಶೈಶವಾವಸ್ಥೆ ಅಂತಕ್ಕಂಥದ್ದು ಜೀವನದ ಒಂದು ಪ್ರಾರಂಭದ ಅವಧಿ ಆಗಿರುತ್ತೆ. ಮಗು ಹುಟ್ಟಿದಾಗಿನಿಂದ 2 ವರ್ಷದ ತನಕ ಆ ಒಂದು ಅವಧಿ ಏನಿದೆ ಅಲ್ಲ, ಈ ಹಂತದಲ್ಲಿ ಮಗು ಎಲ್ಲ ಒಂದು ಅಂಶಗಳನ್ನು ಮೈಗೂಡಿಸ್ಕೊಳ್ಳೋದಕ್ಕೆ, ಕಲ್ತ್ಕೊಳ್ಳೋದಕ್ಕೆ ಸಿದ್ಧನಾಗಿರ್ತಾರೆ. ಹಾಗಾಗಿ ಈ ಎಲ್ಲ ಅಂಶಗಳನ್ನು ಮಗುವಿನಲ್ಲಿ ತುಂಬತಕ್ಕಂತಹ ಒಂದು ಜಾಗ, ಒಂದು ಸ್ಥಳ ಅಂತ ಹೇಳಿದ್ರೆ ಮನೆಯೇ. ಸೊ ಹಾಗಾಗಿ ಹೇಳ್ತೀವಲ್ಲ ನಾವು, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅನ್ನುವಂತಹ ಒಂದು ಗಾದೆ ಮಾತು. ಸೊ ಈ ಒಂದು ಸ್ಟೇಜಲ್ಲಿ ಏನಾಗುತ್ತೆ, ಮಗು ಪ್ರತಿಯೊಂದು ಅಂಶವನ್ನು ಕೂಡ ಕಾಪಿ ಮಾಡೋದ್ರ ಮುಖಾಂತರ, ಅನುಕರಣೆ ಮಾಡೋದ್ರ ಮುಖಾಂತರ ಕಲಿತಾ ಹೋಗುತ್ತೆ. ಹಾಗಾಗಿ ಮನೆಯಲ್ಲಿ ಪ್ರತಿಯೊಂದು ಅಂಶಕ್ಕೂ ಕೂಡ ಬಹಳ ಜಾಗ್ರತೆಯಿಂದ ನಾವೇನು ಮಾಡಬೇಕು, ವರ್ತನೆ ಮಾಡಬೇಕಾಗುತ್ತೆ. ನಾವು ಒಳ್ಳೆ ರೀತಿಯಲ್ಲಿ ವರ್ತನೆ ಮಾಡಿದ್ರೆ ಮಗು ಅದನ್ನು ಅಬ್ಸರ್ವ್ ಮಾಡಿ ಅದನ್ನು ಕೂಡ ಕಲ್ತ್ಕೊಳ್ಳುತ್ತೆ. ನಾವು ತುಂಬ ಕೋಪ ಮಾಡ್ಕೊಳ್ಳೋದು, ಬ್ಯಾಡ್ ಬಿಹೇವಿಯರ್ ತೋರಿಸೋದು ಎಲ್ಲ ಮಾಡಿದ್ರೆ ಮಗು ಏನು ಮಾಡುತ್ತೆ, ಅದನ್ನು ಕಲ್ತ್ಕೊಳ್ಳುತ್ತೆ. ಸೊ ಹಾಗಾಗಿ ಮನೆಯಲ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ ಮಕ್ಕಳ ಮುಂದೆ ಬಹಳ ಜಾಗ್ರತೆಯಿಂದ ವರ್ತನೆ ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು. ಇನ್ನು ಭಾಷಾ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಮಗುವನ್ನು ಪ್ರಶ್ನೆ ಕೇಳೋದಾಗಿರ್ಬೋದು, ಆಮೇಲೆ ಬಾಯ್ಪಾಠ ಮಾಡಿಸೋದಾಗಿರ್ಬೋದು, ಮತ್ತು ನೇಬರ್ಸ್ ಜೊತೆಗೆ ಒಳ್ಳೆಯ ಒಂದು ರಿಲೇಷನ್ಶಿಪ್ ಹೊಂದೋದಕ್ಕೆ ಸಿದ್ಧಗೊಳಿಸುವಂಥದ್ದಾಗಿರ್ಬೇಕು. ಇದನ್ನೆಲ್ಲವನ್ನು ಕೂಡ ನಾವು ಮಾಡ್ತಾ ಹೋಗಬೇಕಾಗತ್ತೆ. ಇನ್ನು ಮಕ್ಕಳಲ್ಲಿ ದೂರ ಆಗಿರ್ಬೋದು, ಕಾಲ ಆಗಿರ್ಬೋದು, ಗಾತ್ರದ ಒಂದು ಕಾನ್ಸೆಪ್ಟನ್ನು ಮೂಡಿಸೋದಕ್ಕೆ ಕೆಲವೊಂದು ಸೈನ್ಗಳನ್ನು ಬಳಸ್ತಾ ಹೋಗಬೇಕಾಗುತ್ತೆ. ಕತೆ ಹೇಳೋದು, ಮಗು ಉತ್ತಮವಾಗಿರುವಂತಹ ಭಾವನೆಯನ್ನು ಪ್ರದರ್ಶಿಸೋದಕ್ಕೆ ಸಹಕಾರಿಯಾಗ್ತಕ್ಕಂತಹ ಒಂದು ಗೈಡೆನ್ಸ್, ಮಾರ್ಗದರ್ಶನವನ್ನು ನೀಡೋದಾಗಿರ್ಬೋದು. ಸೊ ಇದೆಲ್ಲವೂ ಕೂಡ ನಾವು ಮಾಡಬಹುದಾಗಿರ್ತಕ್ಕಂತಹ ವಿಚಾರಗಳು. ಇನ್ನು ಸಾಮಾಜೀಕರಣ, ಮಗು ಸಾಮಾಜೀಕರಣ ಹೊಂದೋದಕ್ಕೆ ಹೆಲ್ಪ್ ಆಗೋ ಹಾಗೆ ನೆರೆಹೊರೆಯವರ ಜೊತೆಗೆ, ಅಕ್ಕಪಕ್ಕದ ಮನೆಯವ್ರ ಜೊತೆಗೆ, ನೇಬರ್ಸ್ ಜೊತೆಗೆ ಆಟ ಆಡೋದಕ್ಕೆ ಬಿಡಬೇಕು ಮಕ್ಕಳನ್ನ. ಯಾವಾಗಲೂ ಕೂಡ ಮನೆಯಲ್ಲೇ ಇಟ್ಕೊಂಡಿರ್ಬಾರ್ದು. ಸೊ ಆವಾಗ ಆ ಸಾಮಾಜೀಕರಣದ ಪ್ರಕ್ರಿಯೆ ಬೆರೆಯುವಂಥದ್ದಾಗಿರ್ಬೋದು ಅಥವಾ ಆಟ ಆಡೋದಾಗಿರ್ಬೋದು, ಸ್ವಲ್ಪ ಹಿಂಜರಿತಾರೆ ಮಕ್ಕಳು. ಹಾಗಾಗಿ ಏನು ಮಾಡಬೇಕು, ಅಕ್ಕಪಕ್ಕದ ಮನೆಯವ್ರ ಜೊತೆ, ನೆರೆಹೊರೆಯವ್ರ ಜೊತೆ ಆಟ ಆಡೋದಕ್ಕೆ ಕಳಿಸ್ಬೇಕಾಗತ್ತೆ. ಇನ್ನು ಮಗುವಿನ ಒಂದು ದೈಹಿಕ ಬೆಳವಣಿಗೆಗೆ ಸಹಕಾರಿಯಾಗ್ತಕ್ಕಂತಹ ಏನು ಪೋಷಕಾಂಶಯುಕ್ತ ಆಹಾರವನ್ನು ನಾವು ಪ್ರೊವೈಡ್ ಮಾಡಬೇಕಾಗುತ್ತೆ. ಮತ್ತು ಅದ್ರ ಜೊತೆಗೆ ಕೆಲವೊಂದು ಸಣ್ಣ ಪುಟ್ಟ ವ್ಯಾಯಾಮಗಳನ್ನು, ಎಕ್ಸಸೈಸ್ಗಳನ್ನು ಹೇಳ್ಕೊಡ್ಬೇಕು. ದೈಹಿಕ ಸಾಮರ್ಥ್ಯವನ್ನು ಹೆಚ್ಚಿಸ್ತಕ್ಕಂತಹ ಕಾರ್ಯಕ್ರಮಗಳನ್ನು ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು, ಆ ಕಾರ್ಯಕ್ರಮಗಳನ್ನ ಮಾಡಿಸ್ಬೇಕು. ಸೊ ಈ ರೀತಿಯಾದಂತಹ ಒಂದು ಎಜುಕೇಷನನ್ನು ನಾವು ಯಾವ ಏಜಲ್ಲಿ ಕೊಡಬೇಕಾಗುತ್ತೆ? ಶೈಶವಾವಸ್ಥೆ ಈ ಒಂದು ಅವಧಿಯಲ್ಲಿ, ಈ ಒಂದು ಪೀರಿಯಡಲ್ಲಿ ನಾವು ಮಕ್ಕಳಿಗೆ ಕೊಡಬೇಕಾಗಿರ್ತಕ್ಕಂತಹ ಒಂದು ಬೇಸಿಕ್ Education ಆಗಿರುತ್ತೆ. ಸೊ ಇದಿಷ್ಟು ಏನು ಶೈಶವಾವಸ್ಥೆ ಎಲ್ಲಿಂದ ಎಲ್ಲಿ ತನಕ, ಆ ಒಂದು ಅವಧಿಯಲ್ಲಿ ಭಾಷೆಯ ಅಭಿವೃದ್ಧಿ ಹೇಗಾಗುತ್ತೆ ಮತ್ತು ನಾವು ಏನೇನೆಲ್ಲ ಶಿಕ್ಷಣವನ್ನು ಕೊಡಬೇಕು, ಜೊತೆಗೆ ದೈಹಿಕ ಚಟುವಟಿಕೆಗಳು, ಇದ್ರ ಬಗ್ಗೆ ನೀವು ತಿಳ್ಕೊಂಡ್ರಿ ಅಲ್ಲ. ಸೊ ನೆಕ್ಸ್ಟು ಇಲ್ಲಿ ನೋಡಿ, ಇಲ್ಲಿ ಬಾಲ್ಯಾವಸ್ಥೆ. ಸೊ ಬಾಲ್ಯಾವಸ್ಥೆ ಅಂತ ಬಂದಾಗ 2ರಿಂದ 12 ವರ್ಷದ ತನಕ ಅಲ್ವಾ? ಸೊ ಎಸ್, 2ರಿಂದ 12 ವರ್ಷದವರೆಗಿನ ಒಂದು ಅವಧಿಯನ್ನು ನಾವು ಚೈಲ್ಡ್ಹುಡ್ ಸ್ಟೇಜ್ ಅಥವಾ ಬಾಲ್ಯಾವಸ್ಥೆ ಅಂತ ಹೇಳಿ ಕರಿತೀವಿ. ಸೊ ವ್ಯಕ್ತಿಯ ಜೀವನದ ಎರಡನೇ ಒಂದು ಪ್ರಮುಖ ಹಂತ ಅಂತ ಹೇಳಿದರೆ ಅದು ಬಾಲ್ಯಾವಸ್ಥೆ. ಸೊ ವ್ಯಕ್ತಿಯ ಜೀವನದ ಪ್ರಾರಂಭದ ಎರಡನೇ ವರ್ಷದಿಂದ 12 ವರ್ಷದವರೆಗಿನ ಒಂದು ಕಾಲಾವಧಿಯಾಗಿರುತ್ತೆ. ಸೊ ಈ ಒಂದು ಅವಧಿ ಜೀವನದ ಒಂದು ತಳಹದಿ ಅಂತ ಹೇಳ್ಬೋದು. ಈ ಒಂದು ಅವಧಿಯನ್ನು ಶಾಲಾವಧಿ ಅಂತಲೂ ಕೂಡ ಕರೀತಾರೆ, ಆಯಿತಾ? ಶಾಲಾ ಅವಧಿ ಅಂತಲೂ ಕೂಡ ಕರೀತಾರೆ. ಸೊ ಬಾಲ್ಯಾವಸ್ಥೆಯನ್ನು ಪ್ರಮುಖವಾಗಿ ನಾವು ಎರಡು ಹಂತಗಳಾಗಿ ಡಿವೈಡ್ ಮಾಡ್ಕೊಳ್ತೀವಿ. ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಹರ್ಲಾಕ್ರವರ ಎಲಿಜಬೆತ್ ರವರ ವರ್ಗೀಕರಣದಲ್ಲಿ ಬಾಲ್ಯಾವಸ್ಥೆಯನ್ನು ಪೂರ್ವ ಬಾಲ್ಯಾವಸ್ಥೆ ಮತ್ತು ಉತ್ತರ ಬಾಲ್ಯಾವಸ್ಥೆ ಅಂತ ಹೇಳಿ ಎರಡು ಭಾಗಗಳಾಗಿ ಡಿವೈಡ್ ಮಾಡ್ಕೊತೀವಿ. ಪೂರ್ವ ಬಾಲ್ಯಾವಸ್ಥೆ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎರಡನೇ ವರ್ಷದಿಂದ 6ನೇ ವರ್ಷದವರೆಗೆ. ಇನ್ನು ಉತ್ತರ ಬಾಲ್ಯಾವಸ್ಥೆ ಅಂತ ಬಂದಾಗ 6ನೇ ವರ್ಷದಿಂದ 12ನೇ ವರ್ಷದ ತನಕ ಅಂತ. ಸೊ ಈ ಒಂದು ಬಾಲ್ಯಾವಸ್ಥೆ ಏನಿದೆ, ವ್ಯಕ್ತಿಯ ಒಂದು ಜೀವನದಲ್ಲಿ ಕೆಲವೊಂದು ಹವ್ಯಾಸಗಳಾಗಿರ್ಬೋದು, ಹಾಬೀಸ್ ಅಂತ ಏನು ಹೇಳ್ತೀವಲ್ಲ, ಮತ್ತು ಪ್ರವೃತ್ತಿಗಳು ಬೆಳೀತಕ್ಕಂತಹ ಒಂದು ಕಾಲ ಆಗಿರುತ್ತೆ. ಸೊ ಈ ಒಂದು ಬಾಲ್ಯಾವಸ್ಥೆ ಅಂತಕ್ಕಂಥದ್ದು. ಸೊ ಈ ಟೈಮಲ್ಲಿ ಮಗುವಿನ ಒಂದು ದೈಹಿಕ ಆಗಿರ್ಬೋದು, ಮಾನಸಿಕ ಆಗಿರ್ಬೋದು, ಭಾವನಾತ್ಮಕ ಅಂಶಗಳಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ. ಹಾಬೀಸ್ ಅಂತ ಹೇಳಿದ್ರೆ ಡಾನ್ಸಿಂಗ್ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಕರಾಟೆ ಆಗಿರ್ಬೋದು, ಪೇಂಟಿಂಗ್ ಆಗಿರ್ಬೋದು, ಡ್ರಾಯಿಂಗ್ ಆಗಿರ್ಬೋದು, ಇದೆಲ್ಲವೂ ಕೂಡ ಏನು ಮಕ್ಕಳು ರೂಢಿಸ್ಕೊಳ್ತಕ್ಕಂತಹ ಕೆಲವೊಂದು ಹವ್ಯಾಸಗಳಾಗಿರುತ್ತೆ. ಸೊ ಪೂರ್ವ ಬಾಲ್ಯಾವಸ್ಥೆ ಅಂತ ಬಂದಾಗ, ಪೂರ್ವ ಬಾಲ್ಯಾವಸ್ಥೆ ಅಂದರೆ 2ರಿಂದ 6ನೇ ವರ್ಷ ದೈಹಿಕ ಬೆಳವಣಿಗೆ ಹೆಚ್ಚಾಗಿರುತ್ತೆ. ಸರಾಸರಿ 3 ಅಂಗುಲದಷ್ಟು ವಾರ್ಷಿಕವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ಎತ್ತರ ಅಂತಕ್ಕಂಥದ್ದು 3.5 ಅಡಿಯಷ್ಟು ಹೆಚ್ಚಾಗ್ತಾ ಇರುತ್ತೆ. ಮತ್ತು ತೂಕ ಶೈಶವಾವಸ್ಥೆಯ ತೂಕಕ್ಕಿಂತ 7 ಪಟ್ಟು ಹೆಚ್ಚಾಗಿರುತ್ತೆ, ಆಯಿತಾ? ಸೊ ವಾರ್ಷಿಕವಾಗಿ ಸುಮಾರು 7 kgಯಷ್ಟು, 7 kg, 7 kgಯಷ್ಟು ತೂಕ ಹೆಚ್ಚಾಗ್ತಾ ಇರುತ್ತೆ. ಮತ್ತು ಸ್ನಾಯುಗಳು ದೊಡ್ಡದಾಗಿ ಮೈಕಟ್ಟಿನ ಒಂದು ಅಂದರೆ ಏನು ಹೇಳ್ತಾರೆ, ಮೈಕೈಯೆಲ್ಲ ತುಂಬಿಕೊಂಡಿದ್ದಾರೆ ಅಂತ ಹೇಳಲ್ವಾ, ಸ್ವಲ್ಪ ದಪ್ಪ ಆಗೋದು ಆ ಥರ. ಹಾಗೆ ಅಸ್ಥಿಗಳು ಕೂಡ ಏನಾಗುತ್ತೆ, ಗಟ್ಟಿ ಆಗ್ತಾ ಹೋಗುತ್ತೆ. ಇನ್ನು ಉತ್ತರ ಬಾಲ್ಯಾವಸ್ಥೆ ಅಂತ ಬಂದಾಗ ಅಂದರೆ 6ನೇ ವರ್ಷದಿಂದ 12ನೇ ವರ್ಷದವರೆಗೆ ಏನಿದೆ, ಈ ಒಂದು ಟೈಮಲ್ಲಿ ದೈಹಿಕ ಬೆಳವಣಿಗೆ ಸ್ವಲ್ಪ ನಿಧಾನವಾಗಿ ಸಾಗ್ತಾ ಇರುತ್ತೆ. ಸೊ ಈ ಒಂದು ಹಂತದಲ್ಲಿ ಏನಾಗುತ್ತೆ, ಮಗು 2 ಅಂಗುಲದಷ್ಟು ಏನು ಎತ್ತರ ಬೆಳೆಯುವಂಥದ್ದಾಗಿರ್ಬೋದು, ಮತ್ತು ಎದೆ, ಹಣೆಗಳು ಈ ಭಾಗಗಳು ಅಗಲ ಆಗುವಂಥದ್ದು, ಮತ್ತು ಹೊಟ್ಟೆ ಚಪ್ಪಟೆ ಆಗ್ತಾ ಹೋಗುತ್ತೆ, ಕೈಕಾಲು ಉದ್ದ ಆಗುತ್ತೆ, ಕೆಲವೊಂದ್ಸಲ ದೊಡ್ಡದಾಗುತ್ತೆ. ಸೊ ಈ ಒಂದು ಟೈಮಲ್ಲಿ ಏನಾಗುತ್ತೆ, ಇದು 28 ಹಲ್ಲುಗಳು ಬರುತ್ತೆ ಮಕ್ಕಳಿಗೆ. ಸೊ ಈ ಹಂತದಲ್ಲಿ ಹುಡುಗಿಯರು ಏನಿರ್ತಾರೆ, ಹುಡುಗರಿಗಿಂತ ದೊಡ್ಡವ್ರ ಥರ ಕಾಣಿಸ್ತಾರೆ. ಯಾವ ಏಜಲ್ಲಿ? 6ನೇ ವರ್ಷದಿಂದ 12ನೇ ವರ್ಷದ ತನಕ, ಅಂದರೆ ಉತ್ತರ ಬಾಲ್ಯಾವಸ್ಥೆಯ ಒಂದು ಟೈಮಲ್ಲಿ ಹುಡುಗಿಯರು ಹುಡುಗರಿಗಿಂತ ದೊಡ್ಡವ್ರ ಥರ ಕಾಣಿಸ್ತಾರೆ ಅಂತ. ಇನ್ನು ಮಾನಸಿಕವಾಗಿ ಯಾವ ರೀತಿಯಾಗಿ ವಿಕಾಸ ಆಗ್ತಾರೆ? ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಕೆಲವು ಮೂಲ ಕ್ರಿಯೆಗಳಿಂದ, ಅಂದರೆ ಬಟ್ಟೆ ಹಾಕೋದು, ಸ್ನಾನ ಮಾಡೋದು, ತಲೆ ಬಾಚ್ಕೊಳ್ಳೋದು, ಈ ಒಂದು ಕೌಶಲ್ಯ ಅಂತಲೇ ಹೇಳ್ಬೋದು. ತಲೆ ಬಾಚ್ಕೊಳ್ಳೋದು, ಏನು ಕೆಲವೊಂದು ಫ್ಯಾನ್ಸಿ ಡ್ರೆಸ್ಗಳನ್ನು ವೇರ್ ಮಾಡೋದು, ಇದೆಲ್ಲ. ಸೊ ಈ ಒಂದು ಕೌಶಲ್ಯವನ್ನು ಅನುಕರಣೆಯಿಂದ ಪಡೀತಾ ಹೋಗುತ್ತೆ. ಅಂದರೆ ನಮ್ಮ ಅಕ್ಕಪಕ್ಕದವರು ಯಾವ ರೀತಿಯಾಗಿ ತಲೆ ಬಾಚ್ಕೊತಾರೆ, ಯಾವ ಥರ ಡ್ರೆಸ್ ಮಾಡ್ಕೊತಾರೆ, ಯಾವ ಥರ ಮೇಕಪ್ ಮಾಡ್ಕೊತಾರೆ, ಇದೆಲ್ಲವನ್ನು ನೋಡಿ ಏನು ಮಾಡ್ತಾರೆ, ಕಲ್ತ್ಕೋತಾ ಹೋಗ್ತಾರೆ. ಸೊ ಪೆನ್ ಪೇಪರ್ ಬಳಸೋದಾಗಿರ್ಬೋದು, ಮತ್ತು ಪೆನ್ಸಿಲ್ ಬಳಸ್ತಕ್ಕಂತಹ ಒಂದು ಸಾಮರ್ಥ್ಯವನ್ನು ಹೊಂದೋದು, ಕೆಲವು ಸಾಮಾನ್ಯ ಪದಗಳನ್ನು 3 ವರ್ಷದ ಮಗು 3ರಿಂದ 4 ಪದಗಳನ್ನ ಒಳಗೊಂಡಂತಹ ಒಂದು ವಾಕ್ಯವನ್ನು ರಚನೆ ಮಾಡೋದಾಗಿರ್ಬೋದು. ಬಹಳ ಕ್ರಿಯಾಶೀಲವಾದಂತಹ ಮಗು ಹೆಚ್ಚು ಹೆಚ್ಚು ಪದಗಳನ್ನ ಬಳಸ್ಕೊಂಡು ವಾಕ್ಯವನ್ನು ರಚನೆ ಮಾಡ್ತಾರೆ. ತುಂಬ ಇನ್ನು ಚುರುಕಿರ್ತಕ್ಕಂತಹ ಮಕ್ಕಳು, ಆಯಿತಾ. ನಿರ್ದಿಷ್ಟ ವಸ್ತುಗಳನ್ನು ಅವುಗಳ ಒಂದು ಸೂಕ್ಷ್ಮ ಗುಣಗಳನ್ನು ಆಧರಿಸಿ ವರ್ಗೀಕರಣ ಮಾಡ್ತಾ ಹೋಗ್ತಾರೆ. ಸೊ ಈ ಒಂದು ಹಂತದಲ್ಲಿ ಏನಾಗುತ್ತೆ, ತೂಕ ಆಗಿರ್ಬೋದು, ಸಂಖ್ಯೆ ಆಗಿರ್ಬೋದು, ಲಿಂಗ, ಸಾವುಗಳ ಒಂದು ಪರಿಕಲ್ಪನೆ ಬೆಳೀತಾ ಹೋಗುತ್ತೆ ಮಕ್ಕಳಿಗೆ. ಹುಟ್ಟು ಸಾವು ಅನ್ನೋದು ಅಂದರೆ ಏನು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಹಾಗಾಗಿ ಈ ಒಂದು ಕಾಲವನ್ನು ಕಾರ್ಯಪೂರ್ವ ಹಂತ ಅಂತ ಹೇಳಿ ಕರಿತೀವಿ. ಏನು ಕಾರ್ಯಪೂರ್ವ ಹಂತ ಅಂತ. ಸೊ ಮೊದಲನೇದು ಶೈಶವಾವಸ್ಥೆಯನ್ನು ಏನಂತ ಹೇಳಿ ಕರೆದ್ವಿ, ಸಂವೇದನಾ ಗತಿ ಹಂತ ಅಂತ. ಸೊ ಈ ಒಂದು ಬಾಲ್ಯಾವಸ್ಥೆಯನ್ನು ನಾವು ಕಾರ್ಯಪೂರ್ವ ಹಂತ ಅಂತ ಹೇಳಿ ಕರೆಯುವಂಥದ್ದು, ಆಯಿತಾ. ಸೊ ಉತ್ತರ ಬಾಲ್ಯ ಅಂತ ಬಂದಾಗ ಮಾನಸಿಕವಾಗಿ ವಿಕಾಸವಾಗಿ ಬಹಳಷ್ಟು ಕೌಶಲ್ಯ ಪರಿಸ್ಥಿತಿಗಳನ್ನು ತನ್ನದಾಗಿಸ್ಕೊಳ್ತಾ ಹೋಗ್ತಾರೆ ಮಕ್ಕಳು. ಸೂಕ್ಷ್ಮವಾದಂತಹ ಚಲನವಲನಗಳನ್ನು ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋದು. ಸೊ ಈ ರೀತಿ. ಇನ್ನು ಉತ್ತರ ಬಾಲ್ಯದಲ್ಲಿ ಭಾಷಾ ಕಲಿಕೆ ಬಹಳ ವೇಗದಲ್ಲಿ ಸಾಗ್ತಾ ಹೋಗುತ್ತೆ. ಈ ಹಂತದಲ್ಲಿ ಮಗುವಿನ ಒಂದು ಉತ್ತಮವಾದ ಅವಕಾಶ, ಮಗುವಿಗೆ ಒಂದು ಉತ್ತಮವಾದ ಅವಕಾಶ ಸಿಕ್ಕಿದ್ರೆ 6ರಿಂದ 7 ವರ್ಷದ ಮಗು ಸುಮಾರು 2000ರಿಂದ 2400 ವರ್ಡ್ಸ್ಗಳನ್ನು ಕಲಿತಾ ಹೋಗ್ತಾರೆ. ಸೊ ಈ ಒಂದು ಹಂತದಲ್ಲಿ ಸಂಕೇತಗಳನ್ನು ಮತ್ತು ಗುಪ್ತ ಸಂಕೇತಗಳನ್ನು, ಕಾಲದ ಬಗ್ಗೆ ಪರಿಕಲ್ಪನೆಗಳನ್ನು, ಅಳತೆಗೆ ಸಂಬಂಧಪಟ್ಟ ಹಾಗೆ ಪದಗಳನ್ನು, ನುಡಿಗಳನ್ನು ಬಹಳ ಬೇಗನೆ ಕಲಿತಾ ಹೋಗ್ತಾರೆ. ಸೊ ಉತ್ತರ ಬಾಲ್ಯದಲ್ಲಿ ಭಾಷಾ ಸಾಮರ್ಥ್ಯ ಹೆಚ್ಚಾಗಿರುತ್ತೆ. ಈ ಹಂತದಲ್ಲಿ ನಿರ್ದಿಷ್ಟವಾಗಿ ಕಾನ್ಸೆಪ್ಟ್ಗಳನ್ನು, ಪರಿಕಲ್ಪನೆಗಳನ್ನು ಹೊಂದುತ್ತಾರೆ. ಹಾಗಾಗಿ ಈ ಒಂದು ಹಂತವನ್ನು ಮೂರ್ತ ಕಾರ್ಯಗಳ ಹಂತ ಅಂತ ಹೇಳಿ ಕರೀತಾರೆ. ಸೊ ಕಾರ್ಯಪೂರ್ವ ಹಂತ ಅಂತ ಬಂದಾಗ ಪೂರ್ವ ಬಾಲ್ಯಾವಸ್ಥೆಗೆ ಸಂಬಂಧಪಟ್ಟಿದ್ದು, ಮೂರ್ತ ಕಾರ್ಯಗಳ ಹಂತ ಅಂತ ಬಂದಾಗ ಉತ್ತರ ಬಾಲ್ಯಾವಸ್ಥೆಗೆ ಸಂಬಂಧಪಟ್ಟಿರುವಂಥದ್ದು. ಈ ಒಂದು ಹಂತದಲ್ಲಿ ಸಂವೇದನೆ ಬಹಳ ಹೆಚ್ಚಾಗಿರುತ್ತೆ ಮತ್ತು ಸಂವೇಗಾತ್ಮಕತೆಯಿಂದ ಮಗು ಅಳೋದಾಗಿರ್ಬೋದು, ನಾಚ್ಕೊಳ್ಳೋದಾಗಿರ್ಬೋದು, ಈ ರೀತಿಯಾದಂತಹ ಏನು ವಿಚಾರಗಳನ್ನ ಮಾಡ್ತಾ ಇರುತ್ತೆ. ಸೊ ಈ ಒಂದು ಹಂತದಲ್ಲಿ ಖುಷಿ ಆಗಿರ್ಬೋದು, ಸುಖ, ಸಂತೋಷ, ಪ್ರೀತಿ ಮಾಡೋದು, ವಾತ್ಸಲ್ಯ, ನೋವು, ಉತ್ಸಾಹ, ಸೊ ಈ ರೀತಿಯಾದಂತಹ ಒಂದು ಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೆ ಪ್ರಯತ್ನ ಮಾಡುತ್ತೆ. ಮಗುವಿನಲ್ಲಿ ಮತ್ಸರ ಇಲ್ಲದೆ ಇರುವಂತಹ, ಅಂದರೆ ಹೊಟ್ಟೆ ಕಿಚ್ಚಿಲ್ಲದೆ ಇರುವಂತಹ ಮತ್ತು ಮೆಚ್ಚುಗೆಯ ಭಾವನೆಯನ್ನು ಬೆಳೆಸ್ಕೊಳ್ತಾ ಹೋಗುತ್ತೆ. ಹಾಗೆಯೇ ಈ ಒಂದು ಹಂತದಲ್ಲಿ ಯಾವ ರೀತಿಯಾದಂತಹ ಒಂದು ಎಜುಕೇಷನನ್ನು ನಾವು ಕೊಡಬೇಕು ಅನ್ನೋದಾದರೆ, ಬಾಲ್ಯಾವಸ್ಥೆ ಅಂತಕ್ಕಂಥದ್ದು ನಾನು ಆಗಲೇ ಹೇಳ್ದಂಗೆ ಜೀವನದ ಒಂದು ತಳಹದಿ ಆಗಿರುತ್ತೆ. ಇಂತಹ ಒಂದು ಮಹತ್ವಪೂರ್ಣ ಟೈಮಲ್ಲಿ ವ್ಯಕ್ತಿಯ ಒಂದು ಜೀವನದಲ್ಲಿ ಬಹಳಷ್ಟು ಹವ್ಯಾಸಗಳು, ಆಸಕ್ತಿಗಳು, ಅಭಿರುಚಿಗಳು ಬೆಳೆಯೋದಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ವ್ಯಕ್ತಿಯ ಜೀವನದ ಉತ್ತಮ ಗುಣಗಳು ನಿರ್ಮಾಣವಾಗ್ತಕ್ಕಂತಹ ಒಂದು ಶಿಕ್ಷಣ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಅವಶ್ಯಕವಾಗಿರುತ್ತೆ. ಅಂತಹ ಒಂದು Education ಮಗುವಿನ ಒಂದು ವ್ಯಕ್ತಿತ್ವವನ್ನು ರೂಪಿಸಬೇಕು. ಹಾಗೆಯೇ ಮಗುವಿನ ಒಂದು ದೈಹಿಕ ಬೆಳವಣಿಗೆಗೆ ಅನುಸಾರವಾಗಿ ದೈಹಿಕ ಶಿಕ್ಷಣವನ್ನು ಪ್ರೊವೈಡ್ ಮಾಡ್ತಾ ಹೋಗಬೇಕಾಗತ್ತೆ. ಇನ್ನು ಮಗುವಿನ ಒಂದು ಉತ್ತಮ ಭಾವನೆಗಳು ಏನು ಬೆಳೆಯೋದಕ್ಕೆ ಸಹಕಾರಿಯಾಗಿರ್ತಕ್ಕಂತಹ ಮತ್ತು ಸಾಮಾಜಿಕ ಅಂಶಗಳನ್ನು ವೃದ್ಧಿ ಮಾಡುವಂತಹ ಒಂದು ಆಕ್ಟಿವಿಟೀಸ್ ಒಳಗೊಂಡಿರುವಂತಹ ಒಂದು Education ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ. ಬಾಲ್ಯಾವಸ್ಥೆಯಲ್ಲಿ ಶಿಕ್ಷಣವನ್ನು ಪ್ರೀತಿ ಮತ್ತು ವಾತ್ಸಲ್ಯದಿಂದ ಕೊಡಬೇಕು. ಬಹಳ ಸ್ಟ್ರಿಕ್ಟಾಗಿ ಆ ಮಕ್ಕಳಿಗೆ ಆ ಒಂದು ಏಜಲ್ಲಿ ಹೇಳ್ಕೊಡ್ಬಾರ್ದು. ಸೊ ಒಟ್ಟಾರೆ ಒಂದು ಈ ಹಂತದಲ್ಲಿ ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಸಹಾಯಕವಾಗಿರ್ತಕ್ಕಂತಹ ಒಂದು ಶಿಕ್ಷಣವನ್ನು ನೀಡಬೇಕಾಗತ್ತೆ. ಸೊ ಈ ಹಂತ ಏನಿದೆ ವ್ಯಕ್ತಿಯ ಅನ್ವೇಷಣಾವಧಿ ಆಗಿರುತ್ತೆ. ಸೊ ಈ ಒಂದು ಹಂತದಲ್ಲಿ ಮಗುವಿಗೆ ಯಾಕೆ, ಹೇಗೆ, ಏನು ಅನ್ನುವಂತಹ ಒಂದು ಕ್ವೆಶನ್ ಮಾಡ್ತಕ್ಕಂತಹ ಒಂದು ಟೈಮ್ ಇದಾಗಿರುತ್ತೆ. ಅಂದರೆ ಕುತೂಹಲ, ಇದ್ಯಾಕೆ ಹೀಗಾಯಿತು, ಯಾಕೆ ಆ ಥರ ಮಾಡಿದ್ರು ಅಂತಕ್ಕಂತಹ ಪ್ರಶ್ನೆಗಳು. ಸೊ ಅಂತಹ ಪ್ರಶ್ನೆಗಳಿಗೆ ಉತ್ತರ ನೀಡ್ತಕ್ಕಂತಹ, ಹಾಗೆಯೇ ವಿದ್ಯಾರ್ಥಿಗಳು ಬಹಳ ಕುತೂಹಲ ಭರಿತತೆಯನ್ನು, ಆ ಒಂದು ವಿದ್ಯಾರ್ಥಿಗಳು ಕುತೂಹಲ ಭರಿತತೆಯನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡೋದಾಗಿರ್ಬೋದು, ಇದೆಲ್ಲವೂ ಕೂಡ ಶಿಕ್ಷಣ ನೀಡೋದ್ರಿಂದ ಬರುತ್ತೆ. ಸೊ ಶಿಕ್ಷಣ ನೀಡೋದು ಬಹಳ ಅವಶ್ಯಕ. ಅಷ್ಟೇ ಅಲ್ಲದೆ ಈ ಒಂದು ಹಂತದಲ್ಲಿ ಮಗು ಏನಾಗುತ್ತೆ, ಅನುಕರಣೆಯನ್ನು ಹೆಚ್ಚು ಹೆಚ್ಚು ಮಾಡ್ತಾ ಹೋಗುತ್ತೆ. ಅನುಕರಣೆ ಮಾಡೋದ್ರಿಂದ ಈ ಹಂತವನ್ನು ಅನುಕರಣ ಹಂತ ಅಂತಲೂ ಕೂಡ ಕರೀತಾರೆ, ಆಯಿತಾ? ಸೊ ಈ ಟೈಮಲ್ಲಿ ಏನಾಗುತ್ತೆ, ಮಗುವಿನಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡುವಂತಹ ಒಂದು ಗುಣಗಳನ್ನು, ಅಪೇಕ್ಷಿತ ವರ್ತನೆಗಳನ್ನು ಫಸ್ಟು ಶಿಕ್ಷಕರು ಮತ್ತು ಪೋಷಕರು ಏನು ಮಾಡಬೇಕಾಗುತ್ತೆ, ಅಳವಡಿಸ್ಕೊಳ್ಬೇಕಾಗುತ್ತೆ. ಸೊ ಈ ಒಂದು ಹಂತದಲ್ಲಿ ಮಗು ಶಿಕ್ಷಕರ ಒಂದು ಶೈಲಿಯನ್ನು ಹೆಚ್ಚಾಗಿ ಅನುಕರಣೆ ಮಾಡ್ತಾ ಹೋಗುತ್ತೆ. ಟೀಚರ್ಸ್ ಹೇಗಿರ್ತಾರೆ, ಯಾವ ರೀತಿಯಾಗಿ ಮಾತಾಡ್ತಾರೆ, ಸೊ ಯಾವ ರೀತಿಯಾಗಿ ಮಿಂಗಲ್ ಆಗ್ತಾರೆ ಮಕ್ಕಳ ಜೊತೆ, ಅವರ ಒಂದು ಹಾವಭಾವ, ನಡವಳಿಕೆಗಳು, ಸೊ ಇದೆಲ್ಲವನ್ನು ಕೂಡ ಶಿಕ್ಷಕರಿಂದ ಮಕ್ಕಳು ಕಲಿತಾ ಹೋಗ್ತಾರೆ. ಸೊ ಈ ರೀತಿಯಾದಂತಹ ಒಂದು ಎಜುಕೇಷನನ್ನು ನಾವು ಏನು ಮಾಡಬೇಕಾಗುತ್ತೆ, ಬಾಲ್ಯಾವಸ್ಥೆಯಲ್ಲಿ ಮಕ್ಕಳಿಗೆ ನೀಡಬೇಕಾಗುತ್ತೆ. ಸೊ ಇದು ಏನು ಮಾನವನ ವಿಕಾಸದ ಹಂತಗಳು ಅಂತ ಬಂದಾಗ ಶೈಶವಾವಸ್ಥೆ ಮತ್ತು ಬಾಲ್ಯಾವಸ್ಥೆಯ ಒಂದು ಅಂಶಗಳಾಗಿದ್ವು. ಸೊ ತುಂಬ ಲಾಂಗ್ ವಿಡಿಯೋ ಆಯ್ತಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ತಾರುಣ್ಯಾವಸ್ಥೆ ಮತ್ತು ವಯಸ್ಕತನದ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಿದ್ರು ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.